ಈಗ ಇಲ್ಲಿ ಬನ್ನಿ ಮಾತಾಡಿ.
ಈಗ ಅಧ್ಯಕ್ಷರೇ, ಒಂದು ಈ ಕಾಂಪ್ರಮೈಸ್ ಫಾರ್ಮುಲಾ ಮಾಡೋಣ. ಈಗ ಪಾಪ ಬಸನಗೌಡರು ಹೇಳಿದ್ದು ಬಹಳ ಅತ್ಯಂತ ಸೂಕ್ತಕ್ಕಂತ ವಿಷಯ ಹೇಳಿದ್ರು.
ಈಗ ಅವ್ರದ್ದೇ ಈಗ ನೀವು ಮತ್ತೆ ಮತ್ತೆ ಅಲ್ಲಿ ಡೈವರ್ಟ್ ಆಗ್ತಾ ಅವ್ರು ಮಾತಾಡಿ ಮುಗಿಸ್ಲಿ ಒಮ್ಮೆ.
ಇಲ್ಲ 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 ಇಲ್ಲ, ಇಲ್ಲಿ ಬಸನಗೌಡರು ಹೇಳಿದ್ದು
ಅವ್ರು ಮಾತಾಡಿ ಬೇಡ, ನೀವು ಅವ್ರ ಚರ್ಚೆ ಟೈಮ್ ಇಲ್ಲಲ್ಲ.
ಬಹಳ ಸೂಕ್ತವಾಗಿರ್ತಕ್ಕಂಥ ಒಂದು ಮಾತು ಹೇಳಿದ್ದಾರೆ.
ಅಧ್ಯಕ್ಷರೇ,
ಅವ್ರ ಜೊತೆ ಜೊತೆಲಿ ಹೋಗುವಂಥದ್ದು
ಅದಕ್ಕೆ ಈಗ ಏನ್ ಮಾಡೋಣ, ಈಗ ನಾವೆಲ್ಲರೂ ಕೂಡ್ಕೊಂಡು ವಿನಂತಿ ಮಾಡ್ಕೊಂಡು ಸಿದ್ದರಾಮಯ್ಯನವರಿಗೆ ನಾವು ವಿನಂತಿ ಮಾಡ್ಕೋತೀವಿ.
ಅಧ್ಯಕ್ಷರೇ,
ಈಗ ಪರಮೇಶ್ವರ್ ಅವ್ರನ್ನ ಮುಖ್ಯಮಂತ್ರಿ ಮಾಡ್ಬೇಕಂತ ಅಪೇಕ್ಷೆ ಇದೆಯಲ್ಲ, ನಾವೆಲ್ಲದಕ್ಕೂ ತ್ಯಾಗ ಹಾಕಿವಿ. ಪರಮೇಶ್ವರ್ ಮುಖ್ಯಮಂತ್ರಿ ಮಾಡ್ಲಿಕ್ಕೆ ನಾವು ಪ್ರಯತ್ನ ಮಾಡಿ ಮಾಡ್ತೀವಿ.
ಅಲ್ಲ.
ನೀವೊಂದ್ ಕೆಲಸ ಮಾಡಿ,
ನಿಮ್ ಕೈಲಿ ಆಗಲ್ಲ ಬಿಡಿ
ಸಿದ್ದು ಸವದಿ ಅವರೇ,
ಇಲ್ಲಿ ಕೇಳಿ,
ಸವದಿಯವ್ರೆ.
ಆಗೋದಿಲ್ರಿ.
ರಾಷ್ಟ್ರದ ಪ್ರಧಾನಮಂತ್ರಿಗಳನ್ನ ಒಬ್ಬ ದಲಿತರನ್ನಾಗಿ ನಾವು ಮಾಡ್ತೀವಿ ಅಂತ ಘೋಷಣೆ ಮಾಡಿ.
ಅಲ್ರಿ,
ಇಡೀ ಭಾರತ ದೇಶಕ್ಕೆ ದಲಿತರನ್ನೇ ನಾವು ಪ್ರಧಾನಮಂತ್ರಿ ಮಾಡ್ತೀವಿ ಅಂತ ಘೋಷಣೆ ಮಾಡಿ. ತಾಕತ್ತಿದ್ರೆ, ದಮ್ ಇದ್ರೆ ಮಾಡಿ.
ನೀವು
ಆಯ್ತು, ಕೂತ್ಕೊಳ್ಳಿ
ಅಧ್ಯಕ್ಷರೇ, ಇವರು
ರಾಷ್ಟ್ರಪತಿ ಮಾಡಿದವ್ರು ನಾವು ಒಂದ್ ದಿವಸ ಪ್ರೈಮ್ ಮಿನಿಸ್ಟರ್ ಮಾಡ್ತೇವೆ.
ಕೂತ್ಕೊಳ್ಳಿ ಅಲ್ಲ.
ಅಧ್ಯಕ್ಷರೇ, ಇವರು ನಮ್ಮ ರಾಜ್ಯದ ಒಬ್ಬ ಹಿರಿಯರು mallikarjun kharge ಅವ್ರನ್ನೇ ಮುಖ್ಯಮಂತ್ರಿ ಮಾಡಿಲ್ಲ, ನಿಮಗೆ
ಅಲ್ರಿ, ಬರೀ ದಲಿತವ್ರನ್ನ ಟ್ರೇಡಿಂಗ್ ಮಾಡೋದಾಗೋಯ್ತಲ್ರಿ ನೀವೆಲ್ಲ ಕಾಂಗ್ರೆಸ್ನವರು.
ಆಯ್ತು, ಈಗ ಸಿದ್ದು ಸವದಿ ಅವರೇ, ನೀವೆಲ್ಲ ಮುಖ್ಯಮಂತ್ರಿ ಪ್ರಧಾನಮಂತ್ರಿ ಬಗ್ಗೆ ಮಾತಾಡ್ತೀರಿ, ಸ್ಪೀಕರ್ ಅನ್ನು ಯಾರಾಗ ಮಾಡ್ತೀರಿ ಹೇಳಿ ಈಗ?
ಒಂದು ಇಲ್ಲಿಯವರೆಗೆ ಸ್ವತಂತ್ರ ಭಾರತದಲ್ಲಿ ಸಹಕಾರಿ ಕ್ಷೇತ್ರದಲ್ಲಿ ವಿವಿಧ ಹಂತದಲ್ಲಿ ವಿವಿಧ ಸಂದರ್ಭಗಳಲ್ಲಿ ಸರ್ಕಾರ ಸಹಕಾರಿ ಸಂಸ್ಥೆಗಳು ಅದು ವಿವಿಧ ಸಂಸ್ಥೆಗಳ ಬಗ್ಗೆ ನೆರವಿಗೆ ಬಂದಿರತಕ್ಕಂಥದ್ದನ್ನ ನಾವು ಕಣ್ಣಾರ ನೋಡಿದೀವಿ.
ಓಕೆ.
ಸಾಕಷ್ಟು ದಾಖಲಾತಿಗಳಿದಾವೆ. ನಾವು ರೈತ ವರ್ಗದವರೇ, ಕೂಲಿ ವರ್ಗದವ್ರು ನಾವು ಜಾಸ್ತಿ ಇರ್ಬೋದು. ಆದ್ರೆ ಭೂ ಒಡೆತನ ಅನ್ನೋದನ್ನ ಅವತ್ತು ದಿವಂಗತ ಶ್ರೀಮತಿ ಇಂದಿರಾ ಗಾಂಧಿ ಅವರು ನಮ್ ಜನಕ್ಕೆ ಕೊಡ್ಲಿಲ್ಲ ಅಂದ್ರೆ ನಮಗೆ ಭೂಮಿ ಒಡೆತನದಲ್ಲಿ ಎಷ್ಟು ಜನ ಇರ್ತಿದ್ವೋ ಇಲ್ವೋ ನಮಗೆ ಗೊತ್ತಿಲ್ಲ.